ಬಿಟ್ಟು ಹೋಗ್ತೀನಿ ಹೋಗ್ತೀನಿ ಅವ್ರ ಒಳಗಡೆ ಆಯ್ತಾ?
ಬೆಂಗಳೂರು ಜೈಲಲ್ಲಿ ಬಿಟ್ಟಿದ್ದಾರೆ ನಿಮಗೆ?
ನನ್ನ ಹೆಸರು ಲಕ್ಷ್ಮಿ.
ಲಕ್ಷ್ಮಿಗೆ
ಅಲ್ಲ, ಬೆಂಗಳೂರು
ಅಂತ ಹೇಳಿದ್ರೆ ನಿಮ್ಮ ಅವ್ರ ಅವ್ರ ರಿಲೇಷನ್ ಬರ್ಬೇಕು, ಇಲ್ಲ ಅಂದ್ರೆ ಆಧಾರ್ ಕಾರ್ಡ್ದು ಒಂದು ಅದ ಆಧಾರ್ ಕಾರ್ಡ್ ಜಿರಾಕ್ಸ್ ತಗೊಂಬಮ್ಮ, ಬಿಡ್ತೀನಿ ಒಳಗಡೆ ದರ್ಶನ್ ಹತ್ರ ಬಿಡ್ತೀನಿ ಅಂದ್ರು.
ಆಯ್ತು, ಆಮೇಲೆ
ಈ ಎಲ್ಲರಿಗೂ ಬಿಡ್ತಾವ್ರೆ, ಒಬ್ಬೊಬ್ರು ದಿನ ಒಬ್ಬೊಬ್ರನ್ನ ಅಂದ್ರು. ಆಯ್ತು ಸರಿ, ಒಬ್ಬೊಬ್ರನ್ನೇ ಬಿಟ್ಕೊ ಬರ್ತೀನಿ, ಅವತ್ತಿ ಮರುದಿನನೇ ಬರ್ತೀನಿ ಅಂತ ಹೇಳಿದೀನಿ. ಇವಾಗ ಮಾತ್ರ ನಾನು ಬಿಟ್ಟು ಹೋಗಲ್ಲ. ಅವ್ರು ಯಾರು ಪೊಲೀಸರು ಹಳ್ಳಿಗೆ ತಂದು ಹಾಕೋರಂದ್ರೆ ಅವರು ಅಲ್ಲಿ ಸಿಟಿನವ್ರು ಇಲ್ಲಿಗೆ ಬರ್ಬೇಕು, ಇಲ್ಲಿದವ್ರು ಅಲ್ಲಿಗೆ ಹೋಗ್ಬೇಕು. ಅದು
ಅಯ್ಯೋ ಗುಲ್ಡುಗಳ.
ಏನ್ ನಿನ್ ಪ್ರಾಬ್ಲಮ್ಮು?
ನನ್ಗೆ ಇಷ್ಟಾನೇ ದರ್ಶನ್, ನಾನು ಅವನಿಗೋಸ್ಕರನೇ ಕಾಯ್ತಾ ಇದ್ದೀನಿ. ನನ್ಗೆ ಇಷ್ಟಾನೇ ದರ್ಶನ್, ನಾನು ಅವನಿಗೋಸ್ಕರನೇ ಕಾಯ್ತಾ ಇದ್ದೀನಿ.
ಅರ್ಥ ಆಯ್ತು ಅನ್ಸುತ್ತೆ.
ಅಲ್ಲಾದ್ರೂ ಇಷ್ಟನೇ, ಇಲ್ಲಾದ್ರೂ ಇಷ್ಟನೇ. ಅವನಿಗೆ ಮದಿ ಮಾಡ್ಕೋಕೂ ರೆಡಿನೇ ನಾನು, ಅವನ ಹೆಂಡತಿ ಹಾಲಕ್ಕೂ ರೆಡಿ ಆಯ್ತಾ? ಅರ್ಥ ಆಯ್ತಾ? ಅದ್ರಗೋಸ್ಕರ ನಾನು ಬಂದಿದ್ದು. ಅವನ ಈ ದರ್ಶನ್ ನನ್ಗೆ ಇಷ್ಟನೇ, ಇಷ್ಟದಿಂತಾನೆ ನಾನು ಬಂದಿದ್ದು.
ಬೀಸೋ ಗಾಳಿಗೂ ಬೀಳೋ ಮರಕ್ಕೂ ಲವ್ ಆಗದೆ.
ಎದಕ್ಕಂದ್ರೆ ಅದಕ್ಕೆ ರೆಡಿನೇ ನಾನು, ಅದಕ್ಕೆ ಬಂದಿದ್ದು. ಅಲ್ಲೂ ಕಾಯ್ತಾ ಇರೋದು, ಇಲ್ಲೂ ಬಂದಿರೋದು.
ಏಯ್, ನೀನ್ ಎದ್ರಗ್ ಸಿಕ್ಕಾಕಳೆ ನೀನು. ನಾ ನಿನ್ಗೆ ಹಬ್ಬ ಕಾಣಿಸ್ಲಿಲ್ಲ ಅಂದ್ರೆ ನಾ ಥು ಲೋಪರ್ ಮುಂಡೆ.
ಆಯ್ತಾ? ನಾನು ಅದಕ್ಕೆ ಈ ಚಿಕನ್ ಬೇಕು ಅಂದ್ರೆ ನಾನು ಚಿಕನ್ ಮಟನ್ ಹೋಗಿ ತಗೊಬರ್ತೀನಿ. ಒಳಗಡೆ ಉಳ್ಳೋಕೆ ಅವಕಾಶ ಇತ್ತಂದ್ರೆ ನಾನು ತಂದು ಕೊಟ್ಟು ಹೋಗ್ತೀನಿ ಆಯ್ತಾ?
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ?
ಇದಕ್ಕೆ ಅವಕಾಶ ಅವಕಾಶ ಇತ್ತು ಅಂದ್ರೆ ನಾನು ಹೋಗಿ ತಗೊಬರ್ತೀನಿ ಊಟಕ್ಕೆಲ್ಲ ತಗೊಬಂದು ಕೊಟ್ಬಿಟ್ಟು ಹೋಗ್ತೀನಿ.
ಬರೀ ಫ್ಯಾಮಿಲಿ ಮೆಂಬರ್ ಒಂದೇ ಅಲ್ವಾ ಇರೋದು?
ಏನ್ ಹೇಳಿ?
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಇವಾಗ ಇರ್ಲಿಲ್ಲ, ಹಿಂದಿರ್ಲಿಲ್ಲ. ಅವ್ರು ಅವರು ವಿಜಯಲಕ್ಷ್ಮಿ ಅಂತ ಅವ್ರ ಒಬ್ರೇ ಹೇಳ್ತಿ. ಇವಾಗ ನಾನು ನನ್ನಾನೇ ಇಷ್ಟ ಅವ್ರನ್ನ, ನಾನ್ ನನಗ ಅವ್ರ ಇಷ್ಟ. ನಾನು
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಮಾಡ್ಕೋಬೇಕು ಅಂತ ರೆಡಿ ಆಗಿದೀನಿ ಆಯ್ತಾ? ದರ್ಶನ್ನೇ ನನ್ಗಿಷ್ಟ ದರ್ಶನ್.
ಈ ಕಡೆ ಈ ಕಡೆ.
ನಿಮಗೆಲ್ಲ ಯಾವನು ಮೆಟ್ ಬಿಚ್ಕೊಂಡು ಹೊಡೆಯೋನಿಲ್ಲಕ್ಕಲ್ಲ, ಅದಕ್ಕೆ ಹಿಂಗೆ ಆಡ್ತೀರ ನನ್ನ ಮಕ್ಕಳ ನೀವು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಒಂದ್ ಲೈಕ್ ಮಾಡ್ರಿ, ಒಂದ್ ಫಾಲೋ ಮಾಡ್ರಿ.